ನಮಸ್ತೆ ವೀಕ್ಷಕರೇ ರಾಜ್ ಫೋರ್ಟ್ ಸಿಟಿ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ವೀಕ್ಷಕರೇ ಒಂದು ಪಿ ಆ ಆಟೋ ಒಂದು ಪ್ಯಾಸೆಂಜರ್ ಗಾಡಿ ಸೇಲಿ ಬಂದಿದೆ ವೀಕ್ಷಕರೇ ಇದು ಎರಡು ಸಾವಿರದ ಹದಿನಾಲ್ಕು ಮಾಡೆಲ್ ಆಗಿರುತ್ತೆ ಡಾಕ್ಯುಮೆಂಟ್ಸ್ ಕೂಡ ರನ್ನಿಂಗ್ ಇರೋಂಥ ಒಂದು ಗಾಡಿ ಈ ಗಾಡಿದು ಡೀಟೇಲ್ಸ್ ಎಲ್ಲ ಬೇಕಂದ್ರೆ ವೀಡಿಯೋನ ಪೂರ್ತಿಯಾಗಿ ನೋಡಿ ನಿಮಗೆ ಪೂರ್ತಿಯಾಗಿ ಮಾಹಿತಿ ಸಿಗುತ್ತೆ ಮಾಹಿತಿ ಎಲ್ಲ ಕೇಳ್ಕೊಂಡಾದ್ಮೇಲೆ ಗಾಡಿ ಏನಾದರೂ ನಿಮಗೆ ಬೇಕು ಅನಿಸಿದ್ರೆ ಈ ವಿಡಿಯೋ ಕೆಳಗಡೆನೆ ಟೈಟಲಲ್ಲಿ ಸಂಪರ್ಕಿಸಿ ಅಂತ ಹೇಳಿ ಗಾಡಿ ಅವ್ರದ್ದು ಕಾಂಟ್ಯಾಕ್ ನಂಬರ್ ಹಾಕಿರ್ತೀವಿ ನೀವು ಡೈರೆಕ್ಟ್ ಅವರು ಕಾಂಟ್ಯಾಕ್ಟ್ ಮಾಡಿ ಗಾಡಿ ತೊಗೊಂಬೋದು ಫೇಸ್ಬುಕ್ ಅಲ್ಲಿ ಏನಾದರೂ ವೀಡಿಯೋ ನೋಡ್ತಾ ಇದ್ದರೆ ನಿಮ್ಮ ಕಾಂಟ್ಯಾಕ್ಟ್ ನಂಬರ್ ಸಿಗೋದಿಲ್ಲ ವೀಕ್ಷಕರೇ ನಿಮಗೆ ಕಾಂಟ್ಯಾಕ್ಟ್ ನಂಬರ್ ಬೇಕಂತ ನೀವು ಯೂಟ್ಯೂಬ್ ಬಂದ್ಬಿಟ್ಟು ರಾಜ್ ಫೋರ್ಟ್ ಸಿಟಿ ಅಂತ ಹೇಳಿ ನಮ್ಮ ಯೂಟ್ಯೂಬ್ ಚಾನಲ್ ನೋಡಿದ್ರೆ ಗಾಡಿದು ಡೀಟೇಲ್ಸು ಮತ್ತೆ ಕಾಂಟ್ಯಾಕ್ಟ್ ನಂಬರ್ ಸಿಗುತ್ತೆ ಅಂತ ಹೇಳ್ಬೋದು ವೀಕ್ಷಕರೇ ಗಾಡಿ ಸೇಲ್ ಆದಮೇಲೆ ನಂಬರ್ ಡಿಲೀಟ್ ಮಾಡಿ ಸೇಲ್ ಆಗಿದೆ ಅಂತ ಹಾಕಿರ್ತೀವಿ ನಂಬರ್ ಈ ವಿಡಿಯೋ ಕೆಳಗಡೆ ಟೈಟಲಲ್ಲಿದ್ದರೆ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ ಆಗಿದೆ ಅಂತ ಹಾಕಿದರೆ ಬಿಟ್ಬಿಡಿ ಓಕೆನಾ ಇನ್ನು ಈ ಗಾಡಿ ಡೀಟೇಲ್ಸ್ನ ಗಾಡಿಯವರು ತಿಳಿಸಿದರೆ ಅವರು ಏನೇನು ಹೇಳಿದ್ರೆ ಅಂತೇಳಿ ಒಂದು ಆಡಿಯೋನ ಪ್ಲೇ ಮಾಡ್ತೀನಿ ವಿಡಿಯೋನ ಆದಷ್ಟು ಪೂರ್ತಿಯಾಗಿ ನೋಡಿ ಅಪೇ ಅನ್ನೋದು ಹಾಂ ಅಪ್ ಆಟೋಣ ಪ್ಯಾಸೆಂಜರ್ ಗಾಡಿ ಹಾಂ ಪ್ಯಾಸೆಂಜರ್ ಗಾಡಿನ ಓಕೆ ಯಾವ್ದು ಮಾಡ್ಲದು ಹದಿನಾಲ್ಕು ಮಾಡ್ತಾ ಎರಡು ಸಾವಿರದ ಹದಿನಾಲ್ಕು ಓನರ್ ಅಷ್ಟೇ ಆಗಿದ್ರ ಒನ್ ತ್ರೆಡ್ ಓನರ್ ಅಣ್ಣ ಮೂರು ನೀ ಮೂರನೂರು ನೀವಣ್ಣ ಓಕೆ ಕಿಲೋಮೀಟ್ರ್ ಏನು ಹೇಳಕ್ಕೆ ಬರಲ್ಲಲ್ವಾ ಕಿಲೋಮೀಟ್ರ್ ಮೀಟ್ರ್ ಆಫ್ ಐತೆ ಓಕೆ ಇದು ಗಾಡಿಗೆ ಎಫ್ ಸಿ ಇನ್ಸುರೆನ್ಸ್ ರನ್ನಿಂಗ್ ಇದಾವ ಹ್ಞೂ ರನ್ನಿಂಗ್ ಇದೆ ಅಣ್ಣ ಇನ್ಸುರೆನ್ಸು ಪಾಸಿಂಗ್ ರನ್ನಿಂಗ್ ಇದೆ ಎರಡು ರನ್ನಿಂಗ್ ಇದ್ದಾವ ಹಾಂ ಸರ್ ಓಕೆ ಟೈರೆಲ್ಲ ಹೆಂಗಿದಾವೆ ಟೈರ್ ಚೆನ್ನಾಗಿದೆ ಸರ್ ಇವೊಂದು ಸಿಕ್ಸ್ಟಿ ಸೆವೆಂಟಿ ಇರ್ಬೋದು ಅಣ್ಣ ಮೂರು ಹ್ಞೂ ಸ್ಟೆಪ್ನಿ ಐತೆ ಹಾ ಸ್ಟೆಪ್ನಿಂಗ್ ಇದೆ ಸರ್ ಓಕೆ ಈಗ ಗಾಡಿ ಎಲ್ಲ ರನ್ನಿಂಗ್ ಕಂಡೀಷನ್ ಚೆನ್ನಾಗಿದೆಯಾ ಏ ಇಲ್ಲ ಸರ್ ಎಲ್ಲ ಇಂಜಿನ್ ಕೆಲಸ ಮಾಡಿಸಿದ್ದೀನಿ ಒಂದು ತಿಂಗಳಿಂದ ಇಂಜಿನ್ ಕೆಲಸ ಆಗಿದೆ ಗಿಯರ್ ಬಾಕ್ಸ್ ಕೆಲಸ ಆಗಿದೆ ಓಕೆ ಗಾಡಿ ಬಂದ್ಬಿಟ್ಟು ನೋಡ್ಕೊಂಡು ತೊಗೊಂಡು ಹೋಗೋಣ ಓಕೆ ಕ್ವಶನ್ ಎಲ್ಲ ಚೆನ್ನಾಗಿದಾವ ಹಾ ನಾವು ಕ್ವಶನ್ ಚೆನ್ನಾಗಿ ಎಲ್ಲ ಚೆನ್ನಾಗಿದೆಯಾ ಹಾ ಓಕೆ ಏನಾದರೂ ಗಾಡಿ ರೀಪೇಂಟ್ ಆಗಿದೆಯಾ ಏನೂ ಇಲ್ಲ ನಂಗೇನಿಲ್ಲ ಓಕೆ ಏನಾದರೂ ಟಿಂಕರ್ ಕೆಲಸ ಪೇಂಟಿಂಗ್ ಕೆಲಸ ಆಗಿದೆ ಅಣ್ಣ ಹಾಂ

கம்மிர் ಇದೆ ಸರಿ ಆಯ್ತು ಓಕೆ ಕೇಳಿಸ್ಕೊಂಡ್ರಲ್ಲ ವೀಕ್ಷಕರ ಇದಿಷ್ಟು ಈ ಗಾಡಿ ಬಗ್ಗೆ ಗಾಡಿಯವರ ಮಾಹಿತಿ ಕೊಟ್ಟಿದ್ದಾರೆ ನಿಮಗೆ ಇನ್ನೂ ಏನಾದರೂ ಹೆಚ್ಚಿನ ಮಾಹಿತಿ ಬೇಕು ಅಂದರೆ ಈ ವಿಡಿಯೋ ಕೆಳಗಡೆ ನೋಡಿ ಟೈಟಲ್ ಅಲ್ಲಿ ಸಂಪರ್ಕಿಸಿ ಅಂತ ಹೇಳಿ ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರು ಸಾಕಿರ್ತೀವಿ ನೀವು ಡೈರೆಕ್ಟ್ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು ಗಾಡಿ ಸೇಲಾದ್ಮೇಲೆ ನಂಬರ್ ಡೇಟ್ ಮಾಡಿ ಸೇಲಾಗಿದೆ ಅಂತ ಹಾಕಿರ್ತೀವಿ ನಂಬರ್ ಇದ್ರೆ ಮಾತ್ರ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ ಇಲ್ಲ ಫೇಸ್ಬುಕ್ಕಲ್ಲಿ ನೋಡ್ತಿರೋಂಥರಲ್ಲಿ ಕಾಂಟ್ಯಾಕ್ಟ್ ನಂಬರ್ ಸಿಗೋದಿಲ್ಲ ನೀವು ನಮ್ಮ ಯೂಟ್ಯೂಬ್ ಚಾನಲ್ ವಿಸಿಟ್ ಮಾಡಿ ಯೂಟ್ಯೂಬ್ ಚಾನಲ್ ಹೆಸರು ಬಂದು ರಾಜ್ ಫೋರ್ಡ್ ಸಿಟಿ ಅಂತ ಓಕೆನಾ ಇನ್ನು ಇದೇ ಥರ ನಿಮ್ಮದು ಯಾವ್ದಾರು ಗಾಡಿ ಆಗಲಿ ಮನೆ ಆಗಲಿ ಅಥವಾ ಸೈಟ್ ಆಗಲಿ ಯಾವುದೇ ಆಗಲಿ ನಮ್ಮ ಯೂಟ್ಯೂಬ್ ಚಾನಲ್ ಕಡ್ದು ಏನಾದರೂ ನಿಮ್ಗೆ ಗಾಡಿಗಳಾಗಿರಲಿ ಏನೇ ಇತ್ಯಾದಿ ಇತ್ಯಾದಿ ಮಾರಾಟಕ್ಕಿದ್ರೆ ನಮ್ಮ ಯೂಟ್ಯೂಬ್ ಚಾನಲ್ನ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ ವೀಕ್ಷಕರೇ ನಿಮಗೆ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಬೇಕು ಗಾಡಿ ಎಲ್ಲ ಕಳಿಸೋಕ್ಕೆ ಇತ್ತೇ ಇನ್ನೂ ಇನ್ನೂ ಯಾವುದಾದ್ರೂ ಗಾಡಿ ಫೋಟೋಸ್ ಅಂತಲ್ಲ ಮನೆ ಆಗಲಿ ಸೈಟ್ ಆಗಲಿ ಯಾವುದಾದ್ರೂ ಗಾಡಿ ಫೋಟೋಸ್ ಕಳ್ಸೋಕ್ಕೆ ನಮ್ಮ ಯೂಟ್ಯೂಬ್ ಚಾನಲ್ದು ಕಾಂಟ್ಯಾಕ್ಟ್ ನಂಬರು ವಾಟ್ಸಪ್ ಸಂಖ್ಯೆ ಬೇಕು ಅಂದರೆ ಇವಾಗ ಮೇಲೆ ಕಾಣಿಸಿರೋದ್ರೆ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಈ ನಂಬರ್ಗೆ ಯಾರೂ ಕಾಲ್ ಮಾಡಬೇಡಿ ನಾವು ರಿಸೀವ್ ಮಾಡಲ್ಲ ಯಾಕಂದರೆ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಆಗಿರುತ್ತೆ ಅಷ್ಟೇ ನಿಮ್ಮ ಗಾಡಿ ಇದ್ದರೆ ಮಾತ್ರ ವಾಟ್ಸಪ್ಪಲ್ಲಿ ನಂಬರಿಗೆ ಫೋಟೋಸ್ ಕಳಿಸ್ರೆ ನಾವೇ ನಿಮಗೆ ಕಾಲ್ ಮಾಡಿ ಡೀಟೇಲ್ಸ್ ಎಲ್ಲ ತಿಳ್ಕೊಂಡು ಯೂಟ್ಯೂಬ್ಗೆ ಅಪ್ಲೋಡ್ ಮಾಡ್ತೀವಿ ದಯವಿಟ್ಟು ಇದು ಗಾಡಿಯವ್ರ ಕಾಂಟ್ಯಾಕ್ಟ್ ನಂಬರಲ್ಲ ಯಾರು ಕಾಲ್ ಮಾಡಬೇಡಿ ನಾವು ರಿಸೀವ್ ಮಾಡೋಲ್ಲ ಹಾಗಾಗಿ ಹೇಳ್ತಿದ್ದೀನಿ ನೀವು ಪದೇ ಪದೇ ಅಷ್ಟೇ ನಿಮ್ಮ ಗಾಡಿ ಸೇಲಿದ್ದರೆ ಮಾತ್ರ ಫೋಟೋಸ್ ಕಳಿಸಿದ್ರೆ ಸಾಕು ನಾವೇ ನಿಮಗೆ ಕಾಲ್ ಮಾಡಿ ಡೀಟೇಲ್ಸ್ ತೊಗೊಂಡು ಯೂಟ್ಯೂಬಲ್ಲಿ ಹಾಕ್ತೀವಿ ಯಾರೂ ಕಾಲ್ ಮಾಡಬೇಡಿ ಏನಾದರೂ ಹೇಳೋದು ಕೇಳೋದಿತ್ತಂದರೆ ವಾಟ್ಸಪ್ಪಲ್ಲಿ ಮೆಸೇಜ್ ಹಾಕಿ ನಾವು ನಿಮಗೆ ರಿಪ್ಲೈ ಮಾಡ್ತೀವಿ